ಕ್ಷೇಮಾಭಿವೃದ್ಧಿ ಸಂಘ ಇಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಇದರಲ್ಲಿ ರಾಜ್ಯಾಧ್ಯಕ್ಷರಾದ ಮಹದೇವಸ್ವಾಮಿ ಎಂ ಅವರಿದ್ದಾರೆ, ರಾಜ್ಯ ಸಂಚಾಲಕರಾದಂತಹ ದಾಸ್ ಪ್ರಕಾಶ್ ಅವರಿದ್ದಾರೆ, ಉಪಾಧ್ಯಕ್ಷರಾದ ಮುನಿ ಆಂಜನಪ್ಪನವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಸುವರ್ಣ ಅವರಿದ್ದಾರೆ, ಜಂಟಿ ಕಾರ್ಯದರ್ಶಿಯಾದ ಎಂ ಸಿದ್ದರಾಮಯ್ಯ ಅವರಿದ್ದಾರೆ, ಸಂಘಟನಾ ಕಾರ್ಯದರ್ಶಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ಮತ್ತೆ ಟ್ರೆಜರರ್ ಗಿರಿಜಾ ಅವರಿದ್ದಾರೆ. ಮಾನ್ಯರೇ, ಈ ಒಂದು ಪತ್ರಿಕಾಗೋಷ್ಠಿ ಏನಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ಒಂದು ರಾಜ್ಯ ಸಂಘಟನೆ. ಇದು ಒಂದು ಛಲವಾದಿ ಸಂಘದ ಒಂದು.
ಮಾಧ್ಯಮ ಮಿತ್ರರಿಗೆ ಶುಭ ಮುಂಜಾನೆಯ ನಮಸ್ಕಾರವನ್ನು ತಿಳಿಸುತ್ತಾ, ಈ ಪತ್ರಗೋಷ್ಠಿಯ ಮುಖ್ಯ ಉದ್ದೇಶವೇನೆಂದರೆ ತಮ್ಮೆಲ್ಲರಿಗೂ ತಿಳಿದಂಥ ವಿಷಯವಾಗಿದೆ. ಇತ್ತೀಚೆಗೆ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳ ಟಿವಿ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ, ತಮ್ಮೆಲ್ಲರಿಗೂ ಗೊತ್ತಂತಹ ವಿಷಯವಾಗಿದೆ. ಈ ಪತ್ರಿಕಾಗೋಷ್ಠಿ ಕರೆದ ಮುಖ್ಯ ಉದ್ದೇಶ, ಸ್ವಾತಂತ್ರ್ಯ ಬಂದು 70 ವರ್ಷ ಆದರೂ ಸಹ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಈ ನಾಡು ಕಂಡಿಲ್ಲ. ಇದು ದಲಿತರಿಗೆ ಆಗಿರುವಂತಹ ಅನ್ಯಾಯ. ಕಾರಣ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ದಲಿತ ಸಮುದಾಯನೇ ವೋಟ್ ಬ್ಯಾಂಕ್ ಆಗಿರೋದು. ನಾವು ರಾಜ್ಯದಲ್ಲಿ 1 ಕೋಟಿಯಿಂದ ಹಿಡಿದು 2.5-3 ಕೋಟಿ ತನಕ ನಾವು ದಲಿತರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡೋದೇನೆಂದ್ರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ತಾವು 7.5 ವರ್ಷ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದೀರಿ. ಈ ಒಂದು ಬಾರಿ 2.5 ವರ್ಷ ನಮ್ಮ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಅವರನ್ನ ಒತ್ತಾಯಿಸ್ತೇವೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಮೈಸೂರು ಪ್ರಾಂತ್ಯದವರು, ನಿಮಗೆ ಗೊತ್ತಿರುವಾಗಲೇ 2013ರಲ್ಲಿ ಮಾನ್ಯ ಜಿ ಪರಮೇಶ್ವರ್ ಅವರು ರಾಜ್ಯ ಅಧ್ಯಕ್ಷರಾಗಿ 8 ವರ್ಷ ಸೇವೆ ಸಲ್ಲಿಸಿದ್ರು. ಅವರು ಆ ಕ್ಷೇತ್ರದಲ್ಲಿ ಸೋತಂತ ಕಾರಣದಿಂದ ಅವರಿಗೆ ಮುಖ್ಯಮಂತ್ರಿ ಪಟ್ಟ ತಪ್ಪಿದೆ. ಈಗ ನಮ್ಮ ಬೇಡಿಕೆ, ಮುಖ್ಯ ಬೇಡಿಕೆ ಏನಂದ್ರೆ, ದಲಿತರಲ್ಲಿ ಸಾಮರ್ಥ್ಯರಿದ್ದರೆ ಈ ಸಾಮರ್ಥ್ಯವನ್ನ ತಾವು ಇವ್ರಿಗೆ ಅವಕಾಶ ಕೊಟ್ಟು ಮುಂದೆ ಬರಂತಹ ಏನು 2028 ಚುನಾವಣೆ ಬರುತ್ತೆ. ಆ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರು ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ಒತ್ತಾಯಿಸುತ್ತೆ. ಜನಾಂಗದವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ನಾಡಲ್ಲಿ ಒಕ್ಕಲಿಗರು ಮುಖ್ಯಮಂತ್ರಿ ಆಗಿದ್ದಾರೆ, ಬ್ರಾಹ್ಮಣರು ಮುಖ್ಯಮಂತ್ರಿ ಆಗಿದ್ದಾರೆ, ಲಿಂಗಾಯತರು ಮುಖ್ಯಮಂತ್ರಿ ಆಗಿದ್ದಾರೆ ಮತ್ತು ಹಿಂದುಳಿದವರು ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ. ತಮ್ಮ ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಈ ಒಂದು ಕೊರಗಿದೆ, 70 ವರ್ಷದಿಂದ ಒಂದು ಕೊರಗಿದೆ. ಈ ಕೊರಗನ್ನ ಮಾನ್ಯ ಸಿದ್ದರಾಮಯ್ಯನವರು ತೊಲಗಿಸ್ಕೊಡ್ತಾರೆ ಅಂತ ನನ್ನ ಆಸೆ ಭಾವ ಇದೆ. ಆ ಕಾರಣದಿಂದ ನಾವು ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ಸಿದ್ದರಾಮಯ್ಯವರನ್ನ ಮತ್ತು ಸಿದ್ದರಾಮಯ್ಯವರ ಮುಖಾಂತರ ಹೈಕಮಾಂಡ್ಗೆ ಸಿದ್ದರಾಮಯ್ಯವರೇ ಈ ಸರಿ ಒಂದು ಬಾರಿ ದಲಿತ ಮುಖ್ಯಮಂತ್ರಿ ಮಾಡಲಿ ಅಂತ ಅವ್ರ ಮನಸ್ಸಲ್ಲಿ ಬಂದು ಈ ಒಂದು ದಲಿತ ಮುಖ್ಯಮಂತ್ರಿ ಎಂಬ ಒಂದು ಕೊರಗನ್ನ ಹೋಗಲಾಡಿಸ್ತಾರೆ ಅಂತ ನಮ್ಮ ಸಮುದಾಯ ಮತ್ತು ನಮ್ಮ ಸಂಘ.
ನಮಸ್ಕಾರಗಳು, ಜೈ ಭೀಮ್. ಈಗ ಸ್ವಾತಂತ್ರ್ಯ ಪೂರ್ವದಿಂದ ತಗೊಂಡ್ರೆ ಪರಿಶಿಷ್ಟ ಜಾತಿ ಮತ್ತೆ ಪಂಗಡದವರು ಎಲ್ಲ ಸಮುದಾಯದವರು ಕಾಂಗ್ರೆಸ್ ಪಕ್ಷದ ಪರವಾಗಿಯೇ ನಿಂತಿದೆ, ಅದು ಎಲ್ರಿಗೂ ತಿಳಿದಿರುವಂತ ವಿಚಾರ. ಆಗ ನೋಡೋದಾದ್ರೆ ದಿವಂಗತ ಬಸವಲಿಂಗಪ್ಪ ಅವರು ಇರ್ಬೋದು, ದಿವಂಗತ KH Ranganath ಅವರು ಇರ್ಬೋದು, ಮತ್ತೆ ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಇರ್ಬೋದು. ಪ್ರಸ್ತುತ ಈಗ ಅಖಿಲ ಭಾರತ ಕಾಂಗ್ರೆಸ್ ಕರ್ನಾಟಕ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಸೊ ನಮ್ಮ ಪರಮೇಶ್ವರ್ ಅವರು ಸಹ ಅಧ್ಯಕ್ಷರಾಗಿದ್ದರು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸತತ 8 ವರ್ಷ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದನ್ನೆಲ್ಲ ಗುರಿಯಾಗಿ ಇಟ್ಕೊಂಡು, ಇದನ್ನೆಲ್ಲ ಪರಿಣಾಮಕಾರಿಯಾಗಿ ಇಟ್ಕೊಂಡು ನಮ್ಮ ಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನೀವು ಎಲ್ಲರಿಗೂ ಸಮಪಾಲು, ಸಮಾನತೆ ಮತ್ತು ಸೌಹಾರ್ದತೆ ಮತ್ತು ಸಾಮಾಜಿಕ ನ್ಯಾಯದತ್ತ ಗುರಿಯಾಗಿಸಿಕೊಂಡು ಈ ಒಂದು ಹೊಸ ಅಧ್ಯಾಯಕ್ಕೆ ತಾವು ನಾಂದಿ ಹಾಡಬೇಕು ಮತ್ತು ಇದಕ್ಕೆ ಒಂದು ಹೊಸ ಮುನ್ನುಡಿಯನ್ನು ಬರಿಬೇಕಂತೇಳಿ ನಾನು ಈ
ಏನು ಈ ದಿನ ಪತ್ರಿಕಾಗೋಷ್ಠಿ ಸಂಘದ ವತಿಯಿಂದ ಏರ್ಪಡಿಸಿದ್ದೀವಿ. ಈ ಒಂದು ಕೂಗು ನಮ್ಮ ಅಧ್ಯಕ್ಷರು ಹೇಳಿದಾಗೆ, ಮೇಡಮ್ ಅವರು ಹೇಳಿದಾಗೆ, ಸುಮಾರು 70 ವರ್ಷಗಳಿಂದ ಸ್ವತಂತ್ರ ಬಂದಾಗಿನಿಂದ ನಮ್ಮಲ್ಲಿ ಸಂಖ್ಯಾತ ಸಮುದಾಯದವರೇ ಬೆನ್ನೆಲುಬಾಗಿ ನಿಂತಿದ್ದೀವಿ, ಈಗಲೂ ಇದ್ದೀವಿ, ಮುಂದೆನೂ ಇದ್ದೀವಿ, ಮುಂದೆನೂ ಇರ್ತೀವಿ ಕೂಡ. ಆದರೆ ನಮಗೂ ಒಂದು ಸಾಮಾಜಿಕ ಸಮಾನತೆ ಅನ್ನೋ ದೃಷ್ಟಿಯಲ್ಲಾದರೂ ಒಂದು ಅವಕಾಶ ಕೊಡಿ. ಮುಖ್ಯಮಂತ್ರಿ ಸ್ಥಾನ ಬಹಳಷ್ಟು ಬಾರಿ ನಮ್ಮ ದಲಿತ ಮುಖಂಡರುಗಳಿಗೆ ರಾಜಕಾರಣಿಗಳು ಯಾರಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಸಮರ್ಥ ದಲಿತ ನಾಯಕರು ಮುಖ್ಯಮಂತ್ರಿ ಆಗುವಂತ ಅರ್ಹತೆ ಇರತಕ್ಕಂಥ ನಾಯಕರಿದ್ದಾರೆ. ಅವರಿಗೆ ಅವರ ಸೇವೆ, ಪಕ್ಷನಿಷ್ಠೆ, ಯಾರು ವಂಚನೆ ಆಗಿ ಪಕ್ಷನಿಷ್ಠೆಯನ್ನು ಗುರುತಿಸಿ ಮತ್ತು ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗೆ ಅವಕಾಶ ತಪ್ಪಿದೆ ಅನ್ನೋದನ್ನ ಹೈಕಮಾಂಡ್ ಗುರುತಿಸಿ ಸೂಕ್ತ ಸಮಯ ಬಂದಿದೆ ಅನ್ಸುತ್ತೆ. ಈಗಲಾದ್ರೂ ನಮ್ಮ ಕೂಗನ್ನ ಹೋಗಲಾಡಿಸಿ ಯಾವ ರೀತಿ ಇರಬೇಕು. ಯಾಕಂತಂದ್ರೆ ಪದೇ ಪದೇ ವಂಚನೆ ಆಗ್ತಾ ಇದೆ ಸ್ವಾಮಿ, ಪದೇ ಪದೇ ಎಲ್ಲ ಅವಕಾಶಗಳಿದ್ದು ಕೈಗೆ ಬಂದಿದ್ದು ಬಾಯಿಗೆ ಬಂದಂಗ ಆಗ್ತಾ ಇದೆ, ಬಾಯಿಗೆ ಬರ್ಲಿಲ್ಲ ಅನ್ನೋ ರೀತಿಯಲ್ಲಿ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ದಯವಿಟ್ಟು ಸಾಮಾಜಿಕ ಸಮಾನತೆಗಾಗಿ.
ರಾಜ್ಯ ಸಂಚಾಲಕರು. ಈಗ ಇವತ್ತಿನ ಪತ್ರಿಕಾಗೋಷ್ಠಿ ನಾವೇನು ಕರೆದಿದ್ದೀವಿ, ತಮ್ಮ ಮುಖಾಂತರ ನಾವು ಅವರಿಗೆ, ನಾವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಬಹಳ ಮುಖ್ಯವಾದಂಥ ಜವಾಬ್ದಾರಿ. ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ನೇಮಕ ಮಾಡೋದು ಹೈಕಮಾಂಡ್ ಬಿಟ್ಟದ್ದ ವಿಚಾರ ಹೊರತು ಇಲ್ಲಿಗೆ ರಾಜ್ಯ ಮಟ್ಟದಲ್ಲಿ ಯಾರು ಕೂಡ ಮಾಡ್ಲಿಕ್ಕೆ ಆಗಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದು ಏನೀಗ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ಏನು ಒತ್ತಾಯ ಮಾಡ್ತದೆ ಅಂತಂದ್ರೆ, ಮಾನ್ಯ ಗೌರವಾನ್ವಿತ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದಂಥ ಗೌರವಾನ್ವಿತ ಮಾನ್ಯ ರಾಹುಲ್ ಗಾಂಧೀಜಿಯವರು ಮತ್ತೆ ಮಾಜಿ ಅಧ್ಯಕ್ಷರಾದಂಥ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧೀಜಿಯವರು ಮತ್ತೆ ಈಗ ಹಾಲಿ ಕರ್ನಾಟಕದವರೇ ಆದಂಥ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರಲ್ಲಿ ಹಾಗೂ ನಮ್ಮ ಕರ್ನಾಟಕದ ಉಸ್ತುವಾರಿ ವಹಿಸಿರ್ತಕ್ಕಂಥ ವೇಣುಗೋಪಾಲ್ಜಿ ಅವರಲ್ಲಿ ಮನವಿ ಮಾಡೋದೇನಂತಂದ್ರೆ, ನೀವು ಇಷ್ಟು ವರ್ಷಗಳ ಕಾಲ ನಮ್ಮ ಇಡೀ ದೇಶಾದ್ಯಂತ ನಾವು ದಲಿತರು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲನೂ ಕೂಡ ನೀವು ಬೆಳೆಸ್ಕೊಂಡು ನಮ್ಗೆ ಅಧಿಕಾರ ಕೊಟ್ಕೊಂಡು ಬಂದಿದ್ರಿ. ನಮ್ಮ ಓಟನ್ನ ತಕ್ಕಂಡು ನೀವೆಲ್ಲರೂ ಕೂಡ ಎಲ್ಲಾ ಸಮುದಾಯದವರು ಕೂಡ ಪ್ರಬಲವಾಗಿ ಅಧಿಕಾರ ಇಲ್ಲಿ ತನಕ ಅನುಭವಿಸ್ಕೊಂಡು ಬಂದಿದ್ರಿ. ಆದ್ರೆ ಕರ್ನಾಟಕದಲ್ಲಿ ಸುಮಾರು 25 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಅನ್ನಿಸ್ತದೆ. ಅದರಲ್ಲಿ ಒಬ್ರು ಕೂಡ ಇಲ್ಲಿವರೆಗೂ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ 2013ರಲ್ಲಿ ಗೌರವಾನ್ವಿತ ಪರಮೇಶ್ವರ್ಜಿ ಅವರು 8 ವರ್ಷಗಳ ಕಾಲ ಸತತವಾಗಿ KPCC ಅಧ್ಯಕ್ಷರಾಗಿ ಅವರ ಒಂದು ನಾಯಕತ್ವದಲ್ಲಿ ಇಡೀ ರಾಜ್ಯವನ್ನ ಸುತ್ತಿ, ಯಾಕೆಂದ್ರೆ ಅವರ ಕ್ಷೇತ್ರವನ್ನು ಬಿಟ್ಟು ಇಡೀ ರಾಜ್ಯಾದ್ಯಂತ ಸುತ್ತಿ ಅವರ ಒಂದು ಪ್ರಬಲದ ಹೋರಾಟದಿಂದ ಇಡೀ ನಮ್ಮ ಏನು SC ST ಸಮುದಾಯ, OBC ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮತ್ತೆ ಅವರ ಹೆಚ್ಚಿನ ಬಹುಮತದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ. ಅವಾಗ ಏನಾಗ್ತದೆ ಅಂದ್ರೆ ತಮ್ಗೆಲ್ಲ ಗೊತ್ತಿರೋ ವಿಚಾರ, ಆವಾಗ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದೇ ಒಂದು ಕಾರಣದಿಂದ ಒಳಪಕ್ಷದವರೇ ಕೂಡ ಅವ್ರನ್ನ ಸೋಲಿಸಿ ಅವ್ರಿಗೆ ಒಂದು ದಾರಿ ತಪ್ಪಿಸ್ತಾರೆ. ಸೋತ್ರೂ ಪರವಾಗಿಲ್ಲ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು ಅವರು. ಯಾಕೆಂದ್ರೆ ರಾಜ್ಯಕ್ಕೆ ನಾವು ಪಕ್ಷವನ್ನು ತಂದವರು ಪರಮೇಶ್ವರ್ಜಿ ಅವರ ನಾಯಕತ್ವದಲ್ಲಿ. ಅವಾಗ ಅವ್ರಿಗೆ ಅನ್ಯಾಯ ಆಗಿದೆ. ಈಗಲೂ ಕೂಡ ಏನು 5 ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಬಹಳ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ಆಡಳಿತವನ್ನು ನಡೆಸಿ ಒಳ್ಳೆ ಆಡಳಿತವನ್ನು ನೀಡಿದರೆ, ಆ ಒಂದು ಹಿನ್ನೆಲೆಯಲ್ಲಿ ಈಗಲೂ ಕೂಡ ಈ ಸರಿ ನಾವು ಎಲ್ಲ ದಲಿತರು ಕೂಡ ಅಹಿಂದ ವರ್ಗದವರೆಲ್ಲ ಸೇರಿ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿದ್ದಾರೆ, ನಮ್ಮ ರಾಜ್ಯದವರು. ಅವರ ಇರುವುದರಿಂದ ಅವರ ಮುಖ ನೋಡ್ಕೊಂಡು ನಮ್ಮ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತೇಳಿ ಎಲ್ಲರ ಒಗ್ಗಟ್ಟಿಂದ ಮತ್ತೆ ಕಾಂಗ್ರೆಸ್ ಅಧಿಕಾರವನ್ನ ತಂದಿದ್ದಾರೆ. ಅವಾಗ ನಮ್ಮ ಏನು ಅಂದಿನ ಮುಖ್ಯಮಂತ್ರಿಗಳಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ನಮ್ಮ ಇವರು ಸಿದ್ದರಾಮಯ್ಯನವರು ಮತ್ತೆ KPCC ಅಧ್ಯಕ್ಷರಾದಂಥ DK Shivakumar ಅವರು ಇದ್ದಾರೆ. ಆದ್ರೆ ಈಗ ಒಂದು ತಾವೆಲ್ಲ ಕೂಡ ಮಾಧ್ಯಮದಲ್ಲಿ ನೋಡಿ ನಮ್ಗೆ ಬೇಜಾರಾಗುತ್ತೆ. ಯಾಕೆಂದ್ರೆ ಯಾರು ಮುಖ್ಯಮಂತ್ರಿ ಆಗೋಕೆ ನಾವ್ಯಾರು ಅಡ್ಡಿಪಡಲ್ಲ. ಈಗ ಇಷ್ಟು ವರ್ಷಗಳ ಕಾಲ ನಾವು ಏನು ದಲಿತರಿಗೆ ಅನ್ಯಾಯ ಆಗಿದೆ, ಆಮೇಲೆ ಪ್ರಬಲವಾಗಿ ಇದ್ದಾರೆ, ಆಮೇಲೆ ಸಮರ್ಥರಿದ್ದಾರೆ, ಆಮೇಲೆ ಪ್ರಾಮಾಣಿಕತೆ ಇದೆ, ಪಕ್ಷನಿಷ್ಠೆ ಇದೆ. ಈ ಒಂದು ನಿಟ್ಟಿನಲ್ಲಿ ಈ ಸರಿ ನಾವು ಯಾವುದೇ ಕಾರಣಕ್ಕೂ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರಲ್ಲಿ ಮತ್ತೆ DK Shivakumar ಅಲ್ಲಿ ಮನವಿ ಮಾಡ್ತಾ ಇದೀವಿ. ಇಡೀ ರಾಜ್ಯದ SC ST ಸಮುದಾಯದ ಪರವಾಗಿ, ಅಹಿಂದ ಪರವಾಗಿ, ಎಲ್ಲ ರಾಜ್ಯದ ಜನತೆ ಪರವಾಗಿ ನೀವಿಬ್ರು ದೊಡ್ಡ ಮನಸ್ಸು ಮಾಡಿ ನಮ್ಮ ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಈ ವೇದಿಕೆ ಪರವಾಗಿ, ಸಮುದಾಯದ ಪರವಾಗಿ ಒತ್ತಡ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್.
ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷನಾಗಿದ್ದೇನೆ. ಈಗ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಏನು ಮಾಡ್ತಿರೋದಪ್ಪ ಅಂತ ಹೇಳಿದ್ರೆ, ಬರೀ ಈ ಪರಿಶಿಷ್ಟ ಜಾತಿ ಮತ್ತು ವರ್ಗ ಇವೆರಡು ಜನಾಂಗನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಅವರು ಅಧಿಕಾರಕ್ಕೆ ಬರೋದಕ್ಕೆ ಮಾತ್ರ ವ್ಯವಸ್ಥಿತವಾಗಿ ಒಂದು ಹುನ್ನಾರ ನಡೆಸಿರ್ತಾರೆ. ಇದುವರೆಗೂ ಶ್ರೀಮಾನ್ ದಿವಂಗತ ಬಸಲಿಂಗಪ್ಪರಾಗಿರ್ಬೋದು, ದಿವಂಗತ ರಂಗನಾಥ್ ಸಾಹೇಬರಾಗಿರ್ಬೋದು, ಮತ್ತು ಇತ್ತೀಚೆಗೆ ಪರಮೇಶ್ವರ್ ಸಾಹೇಬರಾಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಮತ್ತು ಈ ಸಾಲಿನಲ್ಲಿ ಈ ಅತ್ಯಂತ ಕಿರಿಯರಾದಂಥ ನಮ್ಮ ಪ್ರಿಯಾಂಕಾ ಖರ್ಗೆ ಸಾಹೇಬರಾಗಿರ್ಬೋದು, ಅವರು ಮಾಡೋ ರೀತಿ, ಅವರ ವ್ಯವಸ್ಥಿತವಾದ ಒಂದು ಆಡಳಿತ ಎಲ್ಲರೂ ಮೆಚ್ಚತಕ್ಕದ್ದೇ. ಹಿಂದೆ ಹೇಳ್ದಂಗೆ ನಾನು 3 ಜನ ಮಂತ್ರಿಗಳು ಮುಖ್ಯಮಂತ್ರಿಗಳು ಆಗಬೇಕಾಗಿತ್ತು, ತಪ್ಪು, ಅದು ವ್ಯವಸ್ಥಿತವಾಗಿತ್ತು. ಬಸಲಿಂಗಪ್ಪರು ಈ ಕೊರಗಿನಲ್ಲೇ ಅಂಥ ಅಡ್ಮಿನಿಸ್ಟ್ರೇಟರು, ಎಲ್ಲ ಖಾತೆಗಳನ್ನು ನಿಭಾಯಿಸಿದಂಥ ವ್ಯಕ್ತಿ, ಅಂಥ ವ್ಯಕ್ತಿಗೆ ಘೋರವಾದ ಅನ್ಯಾಯ ಆಯಿತು. ಕೊನೆಗೆ ಅವರು ಅದೇ ನೋವಲ್ಲಿ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಅವಾಗ ಏನು ಸಿಕ್ತು ಸ್ವಾಮಿ ನಿಮಗೆ? ಆದ್ರೂ ಆಗಲೂ ನಮ್ಮ ಜನಾಂಗ ಬಿಡಲಿಲ್ಲ, ಕಾಂಗ್ರೆಸ್ಗೆ ಹೊಡ್ಕೊಂಡ್ಬಂದ್ರು.
ಆದರೆ ನಮ್ಮ ಬರೋ ಇದರಿಂದ ಬಂದಿದ್ದಾದರೂ ನಮ್ಗೆ ಏನಿದೆ? 70 ವರ್ಷ ಕಳೆದೋಯ್ತು ಸ್ವತಂತ್ರ ಬಂದು. 70 ವರ್ಷ ಬೇಕಾ ನಮಗೆ ನಮ್ಮ ಕೋಟಾದಲ್ಲಿ ಒಬ್ಬ ಮುಖ್ಯಮಂತ್ರಿ ಬೇಕಾಗಿ ನಾವು ಹೈಕಮಾಂಡ್ ಆಗಲಿ ರಾಜ್ಯ ಸರ್ಕಾರ ನೇಮಕ ಮಾಡೋದಕ್ಕೆ? ಇದು ಭಾರಿ ಅನ್ಯಾಯದ ಒಂದು ಪರಮಾವಧಿಯನ್ನು ತಲುಪಿದೆ. ಇನ್ನು ನಾವು ಛಲವಾದಿ ಆಗಿರ್ಬೋದು, ನಮ್ಮ ಇತರೆ SC ST ಜನಾಂಗದವರು, ಅಲ್ಪಸಂಖ್ಯಾತರು ಮತ್ತು ಈಗ ಅಹಿಂದವರು ಯಾರೂ ಸಹಿಸೋದಿಲ್ಲ ಸ್ವಾಮಿ. ನೀವು ಹೀಗೆ ಮುಂದುವರಿತೆ ಆದರೆ ನಾವು ಘಂಟಾಘೋಷವಾಗಿ ಹೇಳ್ತೀವಿ, 28ರಲ್ಲಿ ನಿಜವಾಗ್ಲೂ ನಾವು ಕಾಂಗ್ರೆಸ್ ವಿರುದ್ಧವಾಗಿ ಒಂದು ಮತವನ್ನು ಚಲಾಯಿಸಬೇಕಾಗಿ ಬರ್ತದೆ. ಎಚ್ಚರಿಕೆಯನ್ನ ಈ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಯಾರಾಗಿಲ್ಲ ಹೇಳಿ ಇದುವರೆಗೂ. ಬರೀ ಇವರು ಮುಂದುವರೆದ ಜನಾಂಗದವರೇ ಮಾಡೋ ಹೋದ್ರೆ ಹಿಂದುಳಿದವ್ರಿಗೂ ಸಿಕ್ತು, ಅಲ್ಪಸಂಖ್ಯಾತರಿಗೂ ಸಿಗೋ ಒಂದು ಸಾಧ್ಯತೆಗಳು ಭಾಳ ಭಾಳ ವರ್ಷಗಳೇ ಸಿಕ್ಕಿವೆ. ಏನು ಗೌರವದ ಅನ್ಯಾಯ ಏನು ಮಾಡಿದ್ವಿ ನಾವು?
2 ಕೋಟಿ ಜನ ಇದೆ.
2 ಕೋಟಿ ಜನ ಮೀರಿ ಒಂದು ಸಮುದಾಯಕ್ಕೆ ನೀವು ನ್ಯಾಯವನ್ನು ದೊರಕಿಸಿಕೊಡದೆ ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಮುಖ್ಯಮಂತ್ರಿ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಈಗ ನಾವು ಯಾತಕ್ಕೆ ಬೇಕು? ಅದರಲ್ಲೂ ನೀವು ಬೇರೆ ರೀತಿ ಇಲ್ಲಿ ಅಸ್ಪೃಶ್ಯತೆಯನ್ನು ಅನುಸರಣೆಯನ್ನು ಮಾಡ್ತಾ ಇದ್ದೀರಾ. ದಯವಿಟ್ಟು ಇದು ಬಿಡಬೇಕು. ಬರೀ ಈ ಜನಾಂಗದವರಲ್ಲಿ ನಮ್ಮ ಛಲವಾದಿಯವರು ಈ ಬಾರಿ ಛಲದಿಂದ ನಿಂತರೆ ನಿಜವಾಗ್ಲೂ ನೀವು ಈ ಸಾರಿ ಏನಾದ್ರೂ 2.5 ವರ್ಷ ನಮ್ಮ ಜನಾಂಗಕ್ಕೆ ನೀವು ಮುಖ್ಯಮಂತ್ರಿ ಸ್ಥಾನ ಕೊಡದೆ ಹೋದ್ರೆ ನಾವು ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಸರ್ಕಾರದ ವಿರುದ್ಧವಾಗಿ ನಾವು ಕೆಲಸ ಮಾಡಬೇಕಾಗಿ ಬರ್ತದೆ. ಯಾಕಂದ್ರೆ ಇದುವರೆಗೂ ನಾವು ಛಲವಾದಿ ಸಂಘದವರು ಬಾಯಿ ಬಿಟ್ಟು ಹೇಳಿಲ್ಲ. ಯಾಕಂದ್ರೆ ನಮ್ಮ ಮೂಲತಃ ಕಾಂಗ್ರೆಸ್ ಅವರು ಯಾವಾಗಲೂ ಕಾಂಗ್ರೆಸ್ ಪಕ್ಷವನ್ನೇ ಪ್ರೋತ್ಸಾಹ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ ಆಗಲ್ಲ ಸ್ವಾಮಿ, ಭಾರಿ ಕಷ್ಟ ಆಗಿದೆ. ನಮ್ಮಲ್ಲಿ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು. ಹೈಕಮಾಂಡ್ AICC ಇರ್ಬೋದು, KICC ಇರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಇರ್ಬೋದು, DK Shivakumar ಇರ್ಬೋದು, ದೊಡ್ಡ ಮನಸ್ಸು ಮಾಡಿ ಇದೆಲ್ಲ ಯೋಚನೆ ಮಾಡೋ ವಿಚಾರ. ಎಲ್ಲ ಇನ್ನು ಈಗ ಹೇಳ್ಬೇಕಂತ ಹೇಳಿದ್ರೆ ಈ ಜನಾಂಗದಲ್ಲಿ ಅರ್ಹತೆಗೆ ಯಾವತ್ತರಲ್ಲೂ ಕೊರತೆ ಇಲ್ಲ, ಎಲ್ಲರೂ ಸ್ಟಾರ್ವರ್ಡ್ಸ್ ಇದ್ದಾರೆ, ನಿಭಾಯಿಸೋ ಶಕ್ತಿ ಇದೆ, ನಿಭಾಯಿಸಿ ತೋರಿಸ್ತಾರೆ. ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡ್ಬೇಕು. ಕೊನೆಯದಾಗಿ ಮತ್ತೊಮ್ಮೆ ಮಗದೊಮ್ಮೆ.
ಅಪೀಲು ಹೈಕಮಾಂಡ್ಗೆ ಭಾಳ ಒತ್ತಾಯಪೂರ್ವಕವಾಗಿ ನಾವು ಅಪೀಲ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ನಮ್ಮ ಜನಾಂಗ ಕಾಂಗ್ರೆಸ್ ಪಕ್ಷ ಜೊತೆ ಇದ್ದಾರೆ. ಈಗಾಗಲೇ 78 ವರ್ಷಗಳು ಮುಗಿದಿದೆ.
ಸುಮಾರು ನಾಯಕರುಗಳಿಗೆ ಅವಕಾಶ ಇಲ್ಲದ್ರು ಅವಕಾಶ ವಂಚಿತರಾಗಿ ಮೋಸ ಆಗಿದೆ. ಜೊತೆಗೆ ಪ್ರಪ್ರಥಮವಾಗಿ ಸ್ವಾತಂತ್ರ್ಯ ಬಂದ ತಕ್ಷಣ 1952ರಲ್ಲಿ ಬೇಕೋ ಬೇಡವೋ ಯಾವ ರೀತಿ ಕಾರಣ ಗೊತ್ತಿಲ್ಲ, ನೆಹರು ಅವರು ಭಾಳ ಅನ್ಯಾಯ ಮಾಡಿ ಅಂಬೇಡ್ಕರ್ ಅವರಿಗೆ ಅವಕಾಶ ವಂಚಿತರನ್ನಾಗಿ ಮಾಡಿ ಷಡ್ಯಂತ್ರ ಮಾಡಿ ಹೋಗಿದೆ. ತದನಂತರ ರಾಜೀವ್ ಗಾಂಧಿ ಆಗಲಿ, ಇಂದಿರಾ ಗಾಂಧಿ ಆಗಲಿ, ಇವರು ಯಾರು ಆ ಮಟ್ಟದಲ್ಲಿ ಅನ್ಯಾಯ ಮಾಡಿಲ್ಲ. ಆದರೆ ಈಗ 78 ವರ್ಷ ಕಳೆದಿದ್ರೂ ಕೂಡ ರಾಷ್ಟ್ರ ಮಟ್ಟದಲ್ಲಾಗಲಿ ಈಗ ನಮ್ಮ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಸುಮಾರು ಧೀಮಂತ ನಾಯಕರುಗಳಿಗೆ ಅವಕಾಶ ವಂಚಿತ ಆಗಿದೆ. ಈಗ ಉಳಿದಿರೋರಾದರೂ ಖರ್ಗೆ ಆಗ್ಬೋದು, ಪರಮೇಶ್ವರ್ ಆಗ್ಬೋದು, ಯಾರು ಮತ್ತೆ ದಲಿತ ನಾಯಕರು, MLCಗಳು, MLAಗಳು ಇದ್ದಾರೆ. ಬಟ್ ಪಕ್ಷ ಇಂಥ ಪರಿಸ್ಥಿತಿನಲ್ಲಿ ಅವರು ಪರಿಗಣಿಸಬೇಕಾಗಿರೋ ವಿಚಾರ ಅವರ ಸೀನಿಯಾರಿಟಿ ಮತ್ತು ಅವರ ಅನುಭವ, ದಕ್ಷತೆ, ಪ್ರಾಮಾಣಿಕತೆ, ಪಕ್ಷನಿಷ್ಠೆ, ಇಂಥವ್ರನ್ನ ಗುರುತಿಸಿ ಪಕ್ಷಕ್ಕೆ ಒಂದು ಜವಾಬ್ದಾರಿಯನ್ನು, ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟು ಈ ರಾಜ್ಯದ ಚುಕ್ಕಾಣಿಯನ್ನು ದಲಿತರಿಗೆ ವಹಿಸಬೇಕು ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಈ ಮೂಲಕ ನಾವು.
ಎಲ್ಲರಿಗೂ ಗೊತ್ತಿರಂತ ವಿಷಯ. ಈಗ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವ್ರಿಗೆ 84 ವರ್ಷ ಆಯ್ತು. ಅವ್ರಿಗೆ 20 ವರ್ಷ ಹಿಂದೆನೆ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಅದನ್ನ ತಪ್ಪಿಸಿದ್ರು. 2013ರಲ್ಲಿ ಜಿ ಪರಮೇಶ್ವರ್ ಮುಖ್ಯಮಂತ್ರಿ ಆಯ್ತು. ಷಡ್ಯಂತ್ರಗಳಿಂದ ಅವರನ್ನ ತಪ್ಪಿಸಿದ್ರು. ಈಗ ನಾವು ದಲಿತ್
ಅವ್ರ ಮೇಲ್ಗಡೆ ಜಿ ಪರಮೇಶ್ವರ್ ಮೇಲ್ಗಡೆ ಒಂದು ಎಲಿಗೇಷನ್ ಐತಲ್ಲ ಸರ್.
ಆಯ್ತು. ಈಗ ನಾವು ಈಗ ನೀವು ಕೇಳಿದಂತ ಪ್ರಶ್ನೆಗೆ ನಾವು ದಲಿತರಲ್ಲಿ ಈಗ ಮುಂಚೂಣಿಯಲ್ಲಿರೋರು ಜಿ ಪರಮೇಶ್ವರ್ ಅವರು ಇದ್ದಾರೆ, ಎಸ್ ಸಿ ಮಹದೇವಪ್ಪನವರು ಇದ್ದಾರೆ, ಮತ್ತೆ ಯುವ ನಾಯಕ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ. ನಮ್ಗೆ ನಮ್ಮ ಇನ್ನೊಬ್ಬ ಹಿರಿಯ ಸಹೋದರರಾದ KH Muniyappa ಅವರು ಇದ್ದಾರೆ. ನಮ್ಗೆ ಇವರಲ್ಲಿ ಯಾರು ಮಾಡಿದ್ರು ನಮ್ಗೆ ಒಪ್ಪಿಗೆ ಇದೆ.